ಈ ರಷ್ಯನ್ ಬೇಬ್ಸ್ ಅಂದ್ರೇ ಸಪ್ರೇಟ್ ಕ್ರೇಜ್ ಇದೆ ಗುರು. ಅವೆಲ್ಲ ಪೋಲಿ ಹುಡುಗರು ಮಾತ್ರ ಗೊತ್ತಾಗೋದು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಏನು ಸಖತ್ತಾಗಿದೆಯಲ್ಲ ವ್ಯೂ, ಕ್ರೇಜಿ ಫೀಲ್ ಮಾತ್ರ. ನೋಡಿ, ಆ ಮರದ ಕೆಳಗಡೆನೆ ಟೆಂಟ್ ಹಾಕ್ಕೊಂಡಿದ್ವಿ. ಏನು ಕ್ರೇಜಿ ಆಗಿದೆ ಎಕ್ಸ್ಪೀರಿಯನ್ಸ್ ಅಂದರೆ, ನೈಟ್ ಫುಲ್ ಅಲೆ ಸೌಂಡಲ್ಲಿ ಆರಾಮಾಗಿ ಮಲ್ಕೊಂಡಿದ್ವಿ. ಪೀಸ್ ಆಗಿದೆ ಮಾತ್ರ ಫೀಲು. ನೋಡಿ, ಇವಾಗ ಟೈಮ್ ಒಂದು ಸೆವೆನ್ ಆಗಿದೆ, ಸನ್ರೈಸ್ ಆಗ್ತಾ ಇದೆ. ಎಷ್ಟು ಸಖತ್ತಾಗಿದೆಯಲ್ಲ ಸನ್ರೈಸು. ಬನ್ನಿ ಸನ್ರೈಸಲ್ಲಿ ಬೀಚಲ್ಲಿ ಒಂದು ವಾಕ್ ಹೋಗಿ ಬರೋಣ, ಸಖತ್ತಾಗಿರುತ್ತೆ ಮಾತ್ರ. ಎಷ್ಟು ಪ್ರಶಾಂತವಾಗಿದೆಯಲ್ಲ ಸಮುದ್ರ, ಪೀಸ್ ಆಗಿದೆ ಮಾತ್ರ. ಇಲ್ಲಿ ಬಂದಮೇಲೆ ಏನೋ ಮನ್ಸಿಗೊಂಥರ ನೆಮ್ಮದಿ ಗುರು. ನೋಡಿ, ಇವಾಗ ತಾನೇ ಸೂರ್ಯ ಹುಟ್ತಾ ಇದ್ದಾನೆ. ಇಷ್ಟೊಂದು ಒಳ್ಳೆ ವೆದರು, ಇಷ್ಟೊಂದು ಒಳ್ಳೆ ವಾತಾವರಣ, ಪ್ರಕೃತಿ ವಿಸ್ಮಯ ಗುರು. ರಷ್ಯಾದವರು ಗೋವಾ ಬಿಟ್ಬಿಟ್ಟು ಗೋಕರ್ಣಕ್ಕೆ ಬಂದು ತುಂಬ್ಕೊಂಡವ್ರೆ ಗುರು. ನೋಡಿ, ಬೆಳ್ ಬೆಳಿಗ್ಗೆ ಒಳ್ಳೆ ದರ್ಶನ ಮಾತ್ರ. ಈ ರಷ್ಯನ್ ಬೇಬ್ಸ್ ಅಂದ್ರೇನೆ ತಲೆಯಲ್ಲಿ ಏನೇನೋ ಓಡುತ್ತೆ ಗುರು. ಪೋಲಿ ಹುಡುಗರಿಗೆ ಮಾತ್ರ ಗೊತ್ತಾಗೋದದು. ನೋಡಿ ಎಷ್ಟು ಚೆನ್ನಾಗಿ ಸೂರ್ಯ ನಮಸ್ಕಾರ ಮಾಡ್ತವ್ರೆ. ನಾವು ಇದ್ದೀವಿ ವೇಸ್ಟ್ ಬಾಡಿಗಳು. ಸ್ನೇಹಿತರೆ, ಒಳ್ಳೆ ವ್ಯೂ ಸಿಕ್ತು ಮಾತ್ರ, ನಮಗಂತೂ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಬೀಚಲ್ಲಿ ಟೆಂಟ್ ಹಾಕೊಂಡಿದ್ದಿದ್ದೇ ನೆಕ್ಸ್ಟ್ ಲೆವೆಲ್ ಫೀಲ್ ಗುರು. ಸನ್ರೈಸು ಸಿಕ್ತು, ಸಖತ್ತಾಗಿದೆ ಮಾತ್ರ ಇವತ್ತು. Daily good morning good morning ಅಂತ ಹೇಳ್ತೀವಲ್ಲ ಕಾಟಾಚಾರಕ್ಕೆ, ಅದೆಲ್ಲ ಗುಡ್ ಮಾರ್ನಿಂಗು. ಇವತ್ತಾಗಿದ್ದೇ ಗುಡ್ ಮಾರ್ನಿಂಗ್ ಗುರು ನಮಗಂತೂ. ನಮ್ಮ ಪ್ಲಾನ್ ಪ್ರಕಾರ ನಿನ್ನೆನೇ yana caves ಮತ್ತು Vibhuti falls ಕ್ಲಿಯರ್ ಆಗಬೇಕಿತ್ತು. ಸೊ ಟೈಮ್ ಡಿಲೇ ಆಗಿದ್ದರಿಂದ ಪಿಕಪ್ ಮಾಡೋಕ್ಕಾಗಿಲ್ಲ ಪ್ಲೇಸ್ನ. ಸೊ ಅದಕ್ಕೆ ಇವತ್ತು ಹೋಗೋಣ ಅಂದ್ಕೊಂಡಿದ್ದೀವಿ. ಹೋಗೋಕ್ಕಿಂತ ಮುಂಚೆ ಬಾಡಿ ಎಲ್ಲ ಫುಲ್ ಟಯರ್ಡ್ ಆಗಿದೆ, ಯಾಕಂದರೆ ಎರಡು ದಿನದಿಂದ ಫ್ರೆಶ್ ಅಪ್ ಕೂಡ ಆಗಿಲ್ಲ, ಅಂದರೆ ಸ್ನಾನ ಮಾಡಿಲ್ಲ. ಸೊ ಬಾಡಿ ಎಲ್ಲ ಒಂಥರ ಟಯರ್ಡ್ ಫೀಲ್ ಆಗ್ತಿದೆ. ಅದು ಅಲ್ಲದೆ ಬ್ಯಾಟ್ರೀಸ್ ಎಲ್ಲ ಡೆಡ್ ಆಗಿದೆ. ಸೊ ಇವತ್ತಿಲ್ಲೇ ಹೋಮ್ ಸ್ಟೇಲಿ ಒಂದು ರೂಮ್ ಮಾಡ್ಕೊಳ್ಳೋಣ ಅಂತ ಒಂದು ರೂಮ್ ಬುಕ್ ಮಾಡಿದ್ದೀವಿ. ರೂಮ್ ಬಂದು near by eight hundred to one ಕೆಲೆ ಕಮ್ಮಿಗೆ ಸಿಕ್ತು. ಸೊ ಪ್ರಾಬ್ಲಮ್ ಇಲ್ಲ. ಫ್ರೆಶ್ ಅಪ್ ಆಗಿಬಿಟ್ಟು ಹಾಗೆ ಬ್ಯಾಟ್ರೀಸ್ ಎಲ್ಲ ಚಾರ್ಜ್ ಹಾಕ್ಕೊಂಡ್ರೆ ಇವತ್ತಿನ ಟ್ರಿಪ್ಗೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಬನ್ನಿ ಫ್ರೆಶ್ ಅಪ್ ಆಗಿ ಚಾರ್ಜಸ್ ಎಲ್ಲ ಹಾಕ್ಕೊಂಡು ಆಮೇಲೆ ಮೂವ್ ಆನ್ ಆಗೋಣ. ಸೊ ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯಿತು, ಬ್ಯಾಟ್ರೀಸ್ ಕೂಡ ಚಾರ್ಜ್ ಆಗಿದೆ ತಕ್ಕ ಮಟ್ಟಿಗೆ. ಸೊ ಇವಾಗ towards Yana Caves and Vibhuti Falls. Actually Vibhuti Falls and Yana Caves ಐವತ್ತು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲೇ ಎಲ್ಲ ಮುಗಿಯುತ್ತೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಎರಡು ಒಂದೇ ರೋಡಲ್ಲಿರೋದು. ಫಸ್ಟು Vibhuti falls ಸಿಗುತ್ತೆ ನಲ್ವತ್ತು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ, ಇನ್ನು ನೆಕ್ಸ್ಟ್ ಹತ್ತು ಕಿಲೋಮೀಟ್ರ್ ಆದಮೇಲೆ yana caves ಸಿಗುತ್ತೆ. ಅದಕ್ಕೆ ಏನು ಮಾಡೋಣ ಅಂದರೆ ಫಸ್ಟು ಯಾನ ಮುಗಿಸ್ಕೊಳ್ಳೋಣ, ದೂರ ಇರೋದು, ಆಮೇಲೆ ರಿಟರ್ನ್ ಬರುವಾಗ Vibhuti falls ನೋಡ್ಕೊಳ್ಳೋಣ ಅಂತ ಇದ್ದೀವಿ. ಸೊ ಬನ್ನಿ ಮೂವ್ ಆನ್ ಆಗೋಣ. ಫೈನಲಿ ಹತ್ತತ್ರ ಬಂದ್ವಿ ಅನ್ಕೋತೀನಿ.
ಇಲ್ಲೇ ಮುಂದೆ ಲೆಫ್ಟ್ ತಗೋಬೇಕು. ಇಲ್ಲಿಂದ ಒಂದು ತ್ರೀ ಕಿಲೋಮೀಟರ್ಸ್ ಇದೆ Yana caves. ಆ್ಯಕ್ಚುಲಿ ಬಂದಿದ್ದ ದಾರಿಲಿ ಒಂದು ಮಧ್ಯದಲ್ಲಿ ಒಂದು ten to twenty kilometres road ಅಧ್ವಾನವಾಗಿತ್ತು, but ಇವಾಗ ಬೆಟರ್ ರೋಡ್ ಸಿಕ್ತು. ಸೊ ಏನು ಮಾಡೋಕ್ಕಾಗಲ್ಲ, ಇದೆಲ್ಲ ಜರ್ನಿಲಿ ಸಹಜ. ಆ್ಯಕ್ಚುಲಿ ಯಾಣ ಬಂದು ರಾಕ್ಸ್ ಅದು ವಾಲ್ಕೆನೋಯಿಂದ ಬಂದಿರೋದಂತ ಹೇಳಿದ್ದಾರೆ. ಅದಕ್ಕೆ ಯಾವುದೇ ಸೈಂಟಿಫಿಕ್ ಪ್ರೂಫು ಕೂಡ ಇಲ್ಲ. ಬಟ್ ಎಲ್ಲರೂ ಹೇಳೋ ಪ್ರಕಾರ ನೋಡಿದ್ರೆ ವಾಲ್ಕೆನೋ ಜ್ವಾಲಾಮುಖಿಯಿಂದ ಬಂದಿರೋದು, ಸೃಷ್ಟಿಯಾಗಿರೋದು ಅಂತ. ಓಕೆ, ನೋಡೋಣ ಬನ್ನಿ. Yana caves ರೋಡ್ ಮಾತ್ರ ಸೈಕ್ ಗುರು. ಇಷ್ಟು ಹೊತ್ತು ಒಂಥರ ಬೇಜಾರಾಗ್ತಿತ್ತು ಆ ರೋಡಲ್ಲಿ ಬರೋಕ್ಕೆ, ಇವಾಗ ಮಾತ್ರ ಚಿಂದಿಯಾಗೈತೆ. ಎಷ್ಟೇ ಬಿಸಿಲು ಹೊಡೆದ್ರು ಚಳಿ ಆಗ್ತಾ ಇರುತ್ತೆ ಈ ರೋಡಲ್ಲಿ. ಅದೇ ಉತ್ತರ ಕರ್ನಾಟಕದ ಮಹಿಮೆ. ಸೊ ಫೈನಲಿ ರೀಚ್ ಆದ್ವಿ. ಶ್ರೀ ಕ್ಷೇತ್ರ ಯಾನಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ ಮುಂದೆ ಪಾರ್ಕಿಂಗಲ್ಲಿ ಗಾಡಿ ಹಾಕ್ಬಿಟ್ಟು ನಾವು ಹೋಗೋಣ. ಅಯ್ಯಯ್ಯೋ, ಏನು ಗುರು ಇಷ್ಟೊಂದು ಗಾಡಿಗಳು ಬಂದೈತೆ. ಓ, ಇವತ್ತು ಸ್ವಲ್ಪ ರಶ್ ಅನಿಸುತ್ತೆ, ಪರವಾಗಿಲ್ಲ ಬನ್ನಿ. ಸೊ ಇಲ್ಲೇ ಟಿಕೆಟ್ ತಗೋಬೇಕು, ಪರ್ ಹೆಡ್ ಟೆನ್ ರುಪೀಸ್ ಆಗುತ್ತೆ. ಟಿಕೆಟ್ ತಗೊಂಡಾಯಿತು. ಇಲ್ಲಿಂದ ಒಂದು six hundred to seven hundred metres ನಡ್ಕೊಂಡು ಹೋಗಬೇಕು. ಸ್ನೇಹಿತರೆ, ಇದೇ ನೋಡಿ Yana caves. ಮೇಲ್ಗಡೆ ಬಂಡೆಕಲ್ ಬೆಟ್ಟ ಇದೆ, ಕೆಳಗಡೆ ದೇವಸ್ಥಾನ ಇದೆ, ಭೈರವೇಶ್ವರ ದೇವಸ್ಥಾನ. ಸೊ ಇದ್ರ ವಿಶೇಷತೆ ಏನಂದರೆ, ಮೇಲ್ಗಡೆ ಬೆಟ್ಟದ ಮೇಲಿಂದ ಬೀಳೋ ಒಂದು ಹನಿ ನೀರು ವರ್ಷೊಂಬತ್ತು ಕಾಲ ಬೀಳುತ್ತಂತೆ, ಅದು ಕರೆಕ್ಟಾಗಿ ಶಿವಲಿಂಗದ ಮೇಲೆ. ಸೊ ಅದು ಇಲ್ಲಿನ ವಿಶೇಷತೆ. ಅದು ಅಲ್ಲದೆ ನಮ್ಮ ಹಿಂದೂ ಪುರಾಣದಲ್ಲಿ ನೀವೆಲ್ಲ ಕೇಳಿರ್ತೀರಲ್ಲ ಭಸ್ಮಾಸುರ ಅನ್ನೋ ಹೆಸರು, ಅದೇ ಶಿವನ ಹತ್ರ ತಪಸ್ ಮಾಡಿ ಒಂದು ವರ ಪಡ್ಕೋತಾನೆ. ಅದೇನಂದರೆ, ನಾನು ಯಾರ ತಲೆ ಮೇಲೆ ಕೈ ಇಟ್ಟರು ಅವ್ರು ಭಸ್ಮ ಆಗಿಬಿಡ್ಬೇಕು ಅಂತ. ಆ ರಾಕ್ಷಸ ಎಲ್ಲರ ತಲೆ ಮೇಲೂ ಕೈ ಇಟ್ಕೊಂಡು ಭಸ್ಮ ಮಾಡ್ತಿರುವಾಗ ಕೊನೆಗೆ ವಿಷ್ಣು ಬಂದು ಮೋಹಿನಿ ಅವತಾರ ತಾಳಿ ಡ್ಯಾನ್ಸ್ ಮಾಡಿ, ಅಂದರೆ ಭರತನಾಟ್ಯಂ ಮಾಡಿ, ಆ ಭರತನಾಟ್ಯಂಗೆ ಮೋಹಗೊಂಡು ತನ್ನ ತಲೆ ಮೇಲೆ ತಾನೇ ಕೈ ಇಟ್ಕೊಂಡು ಭಸ್ಮ ಆಗೋ ಪ್ಲೇಸೇ ಇದಂತೆ. ಸೊ ಇಲ್ಲಿ ಸುತ್ತಮುತ್ತ ಈ ಥರ ಟೋಟಲ್ ಅರವತ್ತೊಂದು ಗುಹೆಗಳಿದೆಯಂತೆ, ಗುಹೆ ಆರು ಗುಡ್ಡಗಳಿದೆಯಂತೆ. ಸೊ ಅದರಲ್ಲಿ ಇದು ಮೇಯ್ನು ಭೈರವೇಶ್ವರ ಬೆಟ್ಟ, ಸೆಕೆಂಡ್ ಒಂದು ಮೋಹಿನಿ ಬೆಟ್ಟ. ಸೊ ಸ್ನೇಹಿತರೆ, ಯಾಣ ಕಂಪ್ಲೀಟ್ ಆಯಿತು. ಯಾಣ ಎಂಟ್ರೆನ್ಸಿಂದ ಕರೆಕ್ಟಾಗಿ Vibhuti falls ಒಂದು ಅರೌಂಡ್ ಟ್ವೆಲ್ ಕಿಲೋಮೀಟರ್ಸ್ ಇದೆ. ಸೊ ನೆಕ್ಸ್ಟ್ ವಿಭೂತಿ ಫಾಲ್ಸ್ಗೆ ಹೋಗೋಣ. Time already four forty five ಆಯಿತು. ಬೇಗ ಬೇಗ ಮಾಡಬೇಕು, ಇಲ್ಲ ಲೇಟ್ ಆದರೆ ಬಿಡಲ್ಲ ಅಲ್ಲೂ. Vibhuti falls ಆದಮೇಲೆ ನೆಕ್ಸ್ಟ್ ಡೈರೆಕ್ಟ್ gokarna.
So finally Vibhuti falls ಹತ್ತತ್ರ ಬಂದ್ವಿ ಅನ್ಕೋತೀನಿ. ಯಾಣದಿಂದ ಒಂದೇ ಸ್ಟ್ರೈಟ್ ರೋಡು. ಇಲ್ಲಿ ಸ್ಟ್ರೈಟ್ ರೋಡಲ್ಲಿ ಬಂದು ಡೆಡ್ ಎಂಡ್ ಲೆಫ್ಟ್ ತಗೊಂಡ್ರೆ vibhooti falls, ರೈಟ್ ತಗೊಂಡ್ರೆ ಗೋಕರ್ಣ. ಸೊ ಇಲ್ಲಿ ಲೆಫ್ಟ್ ತಗೊಳ್ಳೋಣ. ಇಲ್ಲಿಂದ ಅರೌಂಡ್ ಟೂ ಕಿಲೋಮೀಟರ್ಸ್ ಇದೆ vibhooti falls. ಬನ್ನಿ ಹೋಗೋಣ. ಮುಂದೆ ಪಾರ್ಕಿಂಗಲ್ಲಿ ಗಾಡಿ ಹಾಕ್ಬಿಟ್ಟು ಅಲ್ಲಿಂದ ಒಂದು six hundred to seven hundred metres trekking ಮಾಡ್ಕೊ ಹೋಗ್ಬೇಕು. ಬಂದ್ವಿ ಅನಿಸುತ್ತೆ. ಫೈನಲಿ ಟೂ ಕಿಲೋಮೀಟ್ರ್ ಬಂದಮೇಲೆ vibhooti falls ಜಲಪಾತಕ್ಕೆ ಸ್ವಾಗತ. ಆ್ಯಕ್ಚುಲಿ ಬೈಕು ಒಳಗಡೆ ಎಂಟ್ರಿ ಇದೆಯೋ ಇಲ್ವೋ ಗೊತ್ತಿಲ್ಲ, ನೋಡೋಣ, ಹೋಗಿ ನೋಡೋಣ ಏನಂತಾರಂತ. ಏನು ಎಲ್ಲರೂ ಇಲ್ಲೇ ಕೂತ್ಕೊಬಿಟ್ಟವ್ರೆ. ಬನ್ನಿ ಬಸವಣ್ಣ ಸೈಡ್ಗೆ ಹೋಗಣ್ಣ ಬಸವಣ್ಣ. ಓ ಇಲ್ಲೇ ಬೈಕ್ ಪಾರ್ಕಿಂಗು, ಮುಂದೆ ಗಾಡಿ ಹೋಗಲ್ಲ. ಸ್ಟೆಪ್ಸ್ ಇದೆ, ಸ್ಟೆಪ್ಸಲ್ಲಿ ನಡ್ಕೋಬೇಕನ್ಸುತ್ತೆ. ಬನ್ನಿ ಗಾಯ್ಸ್ ಹೋಗೋಣ. ಆಲ್ರೆಡಿ ಟೈಮ್ ಲೇಟ್ ಆಗ್ತಾ ಇದೆ, ಐದು ಗಂಟೆ ಆಯ್ತಾ ಬಂತು. ಸೊ ಹೀಗೆ seven hundred to eight hundred metres trekking ಮಾಡ್ಕೊಂಡು ಹೋದರೆ ನಮಗೆ ಫೈನಲಿ vibhooti falls ಬರುತ್ತೆ. ಸೊ ಆಲ್ರೆಡಿ ಲೇಟ್ ಆಗ್ತಾ ಇದೆ, ಬನ್ನಿ ಹೋಗೋಣ ಬೇಗ ಬೇಗ. ಸ್ನೇಹಿತರೆ, ಏನು ಸಖತ್ತಾಗಿದೆಯಲ್ಲ ವ್ಯೂ, ಸಖತ್ತಾಗಿದೆ ಮಾತ್ರ ಫಾಲ್ಸು, vibhooti falls. ನೋಡಿ ಅಲ್ಲೊಂದು ಫಾರಿನ್ ಬ್ಯೂಟಿ ಸ್ವಿಮ್ ಮಾಡ್ತಾ ಫೋಟೋಶೂಟ್ ಮಾಡಿಸ್ಕೋತಾ ಇದೆ, ಅದು ರಷ್ಯನ್ನೇ. ಸೊ ಬನ್ನಿ ನಾವು ಹಾಗೆ ಮೇಲ್ಗಡೆ ಹೋಗೋಣ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ, ನಾವ್ ಒಬ್ರಿಗೆ ಅನ್ಯಾಯ ಮಾಡಿಲ್ಲ. ನನ್ನ ಮಕ್ಕಳು.
ಸೊ ಬನ್ನಿ ನಾವು ಇನ್ನೆಷ್ಟು ಮುಂದೆ ಹೋಗೋಕ್ಕಾಗುತ್ತೋ ಅಷ್ಟು ಮುಂದೆ ಹೋಗೋಣ. ಯಪ್ಪ ಯಪ್ಪ, ಏನು ಗುರು ಕಲ್ಲು ಈ ಥರ ಜಾರ್ತಿದೆ. ಸ್ವಲ್ಪ ರಿಸ್ಕ್ ಇದೆ, ಬಟ್ ಈ ಪ್ಲೇಸ್ನ ನೋಡೋಕ್ಕೆ ರಿಸ್ಕ್ ತಗೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ. ಸೊ ಸ್ವಲ್ಪ ಸೇಫಾಗಿ ಬನ್ನಿ. ಸೊ ಗೈಸ್, ಇದೇ vibhooti falls. ಕ್ರೇಜಿ ಮಾತ್ರ. ಏನ್ ಹಂಗೆ ನೀರೆಲ್ಲ ಮುಖದ ಮೇಲೆ ಬಂದು ಬೀಳ್ತೈತೆ. ಏನ್ ಕ್ರೇಜಿ ಮೂಮೆಂಟ್ ಗುರು.
Finally Vibhuti falls ದರ್ಶನ ಅಂತೂ ಆಯಿತು. ಸಖತ್ತಾಗಿತ್ತು, ಕ್ರೇಜಿ ಮೂಮೆಂಟ್ ಮಾತ್ರ. ಏನು ಸೈಕಾಗಿತ್ತು ಗೊತ್ತಾ. ಸೊ ಇಲ್ಲಿ ನೋಡಿ, ಟೆಂಟ್ ಹಾಕೊಳ್ಳೋರು ಇಲ್ಲೂ ಲೆಫ್ಟ್ ಸೈಡಲ್ಲಿ ಹಾಕ್ಕೋಬೋದು. ಚೆನ್ನಾಗಿದೆ ಪ್ಲೇಸು, ಅಂಗಡಿ ಎಲ್ಲ ಇದೆ. ಆ್ಯಕ್ಚುಲಿ ಅಂಗಡಿಯವ್ರ ಮನೆಯೆಲ್ಲ ಇಲ್ಲೇ ಇರೋದು, ಸೊ ಸೇಫಾಗಿರುತ್ತೆ ಜಾಗ. ಇಲ್ಲ ರೂಮ್ ಮಾಡ್ಕೋತೀನಂದರೆ ನೀ ಗೋಕರ್ಣ ಕೂಡ ನಿಯರ್ ಆಗುತ್ತೆ. ಸೊ ಗೋಕರ್ಣದಲ್ಲಿ ಬೀಚ್ ವ್ಯೂ ಸಿಗುತ್ತೆ, ಈ ಕಡೆನೂ ಬಂದಂಗೆ ಆಗುತ್ತೆ. ಗೋಕರ್ಣದಲ್ಲೆಲ್ಲ ಹೋಮ್ ಸ್ಟೇಗಳಿರುತ್ತೆ, ತುಂಬ ಐತೆ. Around eight hundred to one K. ನಾವು ಒಂದು ರೂಮ್ ಮಾಡ್ಕೊಂಡಿದ್ದೀವಿ ಏಯ್ಟ್ ಹಂಡ್ರೆಡ್ ಟು ಒನ್ ಕೆಲಿ. So let's move. ಓ ಬನ್ನಿ, ಹುಡುಗರು ಬೇರೆ ಇದ್ದಾರೆ, ಮಾತಾಡ್ಸ್ಕೊಳ್ಳೋಣ. ಆ್ಯಕ್ಚುಲಿ ಫಾಲ್ಸಲ್ಲಿ ಪರಿಚಯ ಆಗಿದ್ದು ಹುಡುಗರು ಇವರು. ಲೇಟ್ ಆಗ್ತಿದೆ, ಬರ್ತೀವಿ, ಟೈಮ್ ಆಯಿತು. ಓಕೆ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, KALIYUGA BROTHERS ಅಂತ. ಹಾಂ ಓಕೆ ಮಗ, thanks, bye, good night rho. So ಫಾಲ್ಸಲ್ಲಿ ಪರಿಚಯ ಆಗಿದ್ದು ಹುಡುಗರು ಸಖತ್ ಫ್ರೆಂಡ್ಲಿಯಾಗಿದ್ದರು, ಹಾಗೆ ಪರಿಚಯ ಆದರು. ಓಕೆ ಓಕೆ ಫ್ರೆಂಡ್ಸ್, ಇವತ್ತಿನ ಎಪಿಸೋಡ್ ಇಲ್ಲೇ ಮುಗಿಸೋಣ. ನಾಳೆ ಗೋಕರ್ಣ ಎಕ್ಸ್ಪ್ಲೋರ್ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಅದನ್ನು ನೆಕ್ಸ್ಟ್ ವೀಡಿಯೋಲಿ ಅಪ್ಡೇಟ್ ಮಾಡ್ತೀವಿ. So till then, good night, take care, bye bye.